ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನೀವು ತುಮಕೂರು ಸುತ್ತಮುತ್ತ ಏನಾದರೂ ಒಂದಿನದ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡಿದರೆ ಖಂಡಿತವಾಗ್ಲೂ ಈ ಜಾಗವನ್ನು ನೋಡೋದಕ್ಕೆ ಮರಿಬೇಡಿ ಅಂತ ಹೇಳ್ತೀನಿ. ಅಂಥ ಒಂದು ಸುಂದರವಾದ ಜಾಗಕ್ಕೆ ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಹೋಗೋಣ ಅಲ್ವಾ? ಹಾಗೇನೆ ನೀವು ಬೆಳ್ಳಂಬೆಳಗ್ಗೆ ಏನಾದರೂ ಟ್ರಿಪ್ ಹೊರಟಿದ್ರೆ ತುಮಕೂರಿಗೆ ಬಂದಾಗ ಅಲ್ಲಿ ಕ್ಯಾತ್ಸಂದ್ರ ಅಂತ ಒಂದು ಊರಿದೆ, ಅಲ್ಲಿ ಗಂಗಾಧರ ಹೋಟೆಲ್ ಅಂತಿದೆ. ಇಲ್ಲಿ ತಿಂಡಿ ತಿನ್ನೋದನ್ನು ಮಾತ್ರ ತಪ್ಪಿಸ್ಬೇಡಿ, ತುಂಬಾ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಹಾಗೆಯೇ ನಾವು ಕೂಡ ದಾರಿ ಮಧ್ಯೆ ಹೋಗ್ತಾ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲೇ ತಿಂಡಿ ತಿಂದ್ವಿ. ತಿಂಡಿ ಒಂದಕ್ಕಿಂತ ಒಂದು ತುಂಬಾ ರುಚಿಯಾಗಿತ್ತು. ಅದರಲ್ಲೂ ಮಸಾಲೆ ದೋಸೆ ಅಂತೂ ವಾವ್, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಜೊತೆಗೆ ಉಪ್ಪಿಟ್ಟು, ರೈಸ್ ಬಾತು, ಹಾಗೆ ಇಡ್ಲಿ ವಡೆ ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ತಿಂದಮೇಲೆ ಒಂದು ಕಾಫಿನೋ ಟೀನೋ ಏನಾದರೂ ಕುಡಿಬೇಕಲ್ಲ. ಈ ಮಾರ್ಗವಾಗಿ ಹೋಗುವಾಗ ತಂದೂರಿ ಮಟ್ಕಾ ಚಾಯ್ ಅಂತ ಸಿಗುತ್ತೆ, ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಅದರಲ್ಲೂ ನಮ್ಮ ಮಲೆನಾಡಿನವ್ರಿಗೇನು ಗೊತ್ತಾ, ತಿಂಡಿ ತಿಂದ ತಕ್ಷಣ ಕಾಫಿ ಆಗಲೇಬೇಕು. ಆದರೆ ಕಾಫಿ ಸಿಗಲಿಲ್ಲ, ತಂದೂರಿ ಮಟ್ಕಾ ಚಾಯ್ ಸಿಕ್ತು. ಪರವಾಗಿಲ್ಲ, ನಾವು ಟೀನೂ ಕುಡಿತೀವಿ, ಹಾಗೇನಿಲ್ಲ. ಚಹಾ ಪ್ರಿಯರಾಗಿದ್ದರೆ ಖಂಡಿತವಾಗ್ಲೂ ಈ ಮಟ್ಕಾ ಚಾಯ್ ತುಂಬಾ ಇಷ್ಟ ಆಗುತ್ತಂತಲೇ ಹೇಳ್ಬೋದು. ಹಾಗೆಯೇ ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸ್ತಾ ಮುಂದೆ ಸಾಗಿದ್ವಿ. ಹೀಗೆ ಮುಂದೆ ಹೋಗ್ತಾ ನೋಡಿ, ಇಲ್ಲಿ ದೇವರಾಯನ ದುರ್ಗಕ್ಕೆ ಎಡಕ್ಕೆ ಚಲಿಸಿ ಅಂತ ಹಾಕಿದ್ದಾರೆ. ಹೀಗೆ ಎಡಕ್ಕೆ ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ಇದ್ದರೆ ನಿಮಗೆ ಒಂದು ಸುಂದರವಾದ ವಾತಾವರಣ ತೆರೆದುಕೊಳ್ಳುತ್ತೆ. ಆ ಕಡೆ ಈ ಕಡೆ ಸುತ್ತಲೂ ಕಾಡು ಕಾಣುತ್ತೆ, ಮಧ್ಯದಲ್ಲಿ ರೋಡ್ ಇರುತ್ತೆ. ನಮ್ಮ ಮಲೆನಾಡಲ್ಲೂ ಕೂಡ ಇದೇ ರೀತಿಯಾದ ರೋಡ್ ಇರುತ್ತೆ, ಆ ಕಡೆ ಈ ಕಡೆ ಕಾಡು, ಮಧ್ಯೆ ರೋಡು. ಆದರೆ ಇಲ್ಲಿ ರೋಡ್ ತುಂಬಾ ಚೆನ್ನಾಗಿದೆ. ನಮ್ಮ ಕಡೆ ರೋಡ್ ಸ್ವಲ್ಪ ಕೆಲವು ಕಡೆ ಟಾರ್ ರೋಡ್ ಇರುತ್ತೆ, ಕೆಲವು ಕಡೆ ಮಣ್ಣಿನ ರೋಡು, ಕೆಲವು ಕಡೆ ಜಲ್ಲಿ ರೋಡು, ಈ ರೀತಿಯಾಗಿ ಬೇರೆ ಬೇರೆ ರೋಡು ಇರುತ್ತೆ. ಆದ್ರೂ ವಾತಾವರಣ ಸೇಮ್ ಇದೇ ಥರ ಇರುತ್ತೆ ಅಂತ ಹೇಳ್ಬೋದು. ಪೇಟೆಯಲ್ಲಿ ಇದ್ದು ಇದ್ದು ಬೇಸರ ಆದಾಗ ಈ ರೀತಿಯಾದ ಒಂದು ವಾತಾವರಣಕ್ಕೆ ಬಂದರೆ ತುಂಬಾ ಖುಷಿ ಕೊಡುತ್ತಂತಲೇ ಹೇಳ್ಬೋದು. ನಿಮ್ಮ ಫ್ಯಾಮಿಲಿ ಜೊತೆ ಹಾಗೆ ಸ್ನೇಹಿತರ ಜೊತೆ ಆಗಲಿ ಈ ರೀತಿಯಾಗಿ ಮಾತಾಡ್ಕೊಂಡು ಗಾಡೀಲಿ ಪಟಾಂಗ ಹೊಡಿತಾ ಆ ಕಡೆ ಈ ಕಡೆ ನೋಡೋಷ್ಟರಲ್ಲಿ ನಾವು ಬಂದೇ ಬಿಟ್ವಿ. ಇದು ಯಾವ ಜಾಗ ಅಂತ ಕೇಳ್ತಿದ್ದೀರಾ? ಅದೇ ರೀ, ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಹೋಗ್ತೀವಲ್ಲ, ಅದರ ಮಾರ್ಗ ಮಧ್ಯದಲ್ಲಿ ಸಿಗುವಂಥದ್ದೇ ನಮಗೆ ನಾಮದ ಚಿಲುಮೆ ಅಂತ. ನೋಡಿ, ಆವಾಗಲೇ ಬಂದುಬಿಟ್ವಿ ಅಲ್ಲ. ಬಂದಮೇಲೆ ಇಲ್ಲಿ ಗಾಡಿ ನಿಲ್ಸೋಕ್ಕೆ ಬೇಕಾದಷ್ಟು ಜಾಗ ಸಿಕ್ಕುತ್ತೆ, ಆರಾಮಾಗಿ ಗಾಡಿ ನಿಲ್ಲಿಸ್ಕೋಬೋದು ನೀವು. ಹಾಗೇನೆ ಗಾಡಿ ನಿಲ್ಲಿಸ್ಬಿಟ್ಟು ತುಂಬ ದೂರ ನಡ್ಕೊಂಡು ಹೋಗೋಕ್ಕಿದೆ ಅಂದ್ಕೋಬೇಡಿ, ಅಲ್ಲಿ ಸಮೀಪದಲ್ಲೇ ಇದೆ. ಹೊರಗಡೆ ಗಾಡಿ ನಿಲ್ಲಿಸಿ ಒಳಗಡೆ ಎಂಟ್ರಿಗೆ ಹೋದರೆ ಆಯಿತು ಅಷ್ಟೇ.
ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆಯಲ್ಲ ಇಲ್ಲೇನೆ. ಇಲ್ಲೆಲ್ಲ ಬೋರ್ಡ್ ಇದೆ, ಇದೆಲ್ಲ ಓದ್ಕೊಳ್ಬೋದು ನಿಧಾನವಾಗಿ. ಅಲ್ಲಿಯ ಬಗ್ಗೆ ಏನೇನಿದೆ ಅಂತೇಳಿ ಇಲ್ಲಿ ಬರೆದಿದ್ದಾರೆ. ಆನಂತರ ನೋಡಿ, ಇಲ್ಲಿ ನಾಮದ ಚಿಲುಮೆ ಜಿಂಕೆ ವನ ತುಮಕೂರು ವಲಯ ಅಂತ ಹಾಕಿದ್ದಾರೆ. ಇಲ್ಲಿ ಬರೀ ನಾಮದ ಚಿಲುಮೆ ಮಾತ್ರ ಇಲ್ಲ, ಜಿಂಕೆ ವನ ಕೂಡ ಇದೆ. ಹಾಗೆಯೇ ಇಲ್ಲಿ ಮುಂದಕ್ಕೆ ಹೋಗ್ತಾ ಎಂಟ್ರೆನ್ಸ್ ಟಿಕೆಟನ್ನು ತಗೋಬೇಕಾಗುತ್ತೆ. ಹಾಗೆ ಸಂದರ್ಶನ ವೇಳೆ ಕೂಡ ಬರೆದಿದ್ದಾರೆ ನೋಡಿ ಇಲ್ಲಿ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ಟಿಕೆಟ್ ದರ. ಮಕ್ಕಳಿಗೆ ಐದು ರೂಪಾಯಿ ತಗೋತಾರೆ, ದೊಡ್ಡವರಿಗೆ ಹತ್ತು ರೂಪಾಯಿನ ತಗೊಳ್ತಾರೆ. ಟಿಕೆಟೆಲ್ಲ ತಗೊಂಡಾದ್ಮೇಲೆ ಈ ರೀತಿಯಾಗಿ ಸ್ವಲ್ಪ ಮುಂದಕ್ಕೆ ಹೋದರೆ ನಿಮಗೆ ಬಲಭಾಗದಲ್ಲಿ ಜಿಂಕೆ ವನ ಕಾಣಿಸ್ಕೊಳ್ಳುತ್ತೆ. ನಾವು ಫ್ಯಾಮಿಲಿ ಸಮೇತವಾಗಿ ಅಲ್ಲಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲೂ ಕೂಡ ವಾತಾವರಣ ಸೇಮ್ ನಮ್ಮ ಮಲೆನಾಡು ನೋಡ್ದಂಗೆ ಅನ್ನಿಸ್ತು ನನಗೆ.
ನೆಂಟರು ನೋಡಲ್ಲಿ, ಅಲ್ಲಿ ನೆಂಟರು ಕೂತ್ಕೊಂಡಿದ್ದಾರೆ. ಓ, ಇಲ್ಲೂ ಇದ್ದಾರೆ ಮರ್ರೆ, ಇಲ್ಲೂ ಕೂತಿದ್ದಾರೆ ಹನುಮಂತ.
ಮರಿ ಮೊಮ್ಮಕ್ಕಳು ಮಕ್ಕಳು ಇಲ್ಲ ಅಜ್ಜ ತಾತ.
ಎಲ್ಲರೂ ಇದ್ದಾರೆ, ಹಿಂಗೆ ಒಟ್ಟಿಗೆ ಕೂತಿದ್ದಾರೆ.
ನೋಡಿ, ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಜಿಂಕೆಗಳು ಓಡಾಡೋದು ಕಾಣಿಸ್ತಾ ಇರುತ್ತೆ. ನಾವು ಹೋಗುವಾಗ ಈ ರೀತಿಯಾಗಿ ಗುಂಪು ಗುಂಪಾಗಿ ಒಂದೊಂದು ಕಡೆ ಇದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ದೂರದಿಂದ ನೋಡಬೇಕಂತಿಲ್ಲ, ತುಂಬ ಸಮೀಪದಿಂದನೇ ಜಿಂಕೆಗಳನ್ನು ನೋಡ್ಬೋದು. ಆ ನಂತರ ನಮಗೆ ಕಂಡಿದ್ದು ಇಲ್ಲಿ ಮುಸಿಯ ಅಂತೇಳಿ. ನಿಮ್ಮ ಊರಲ್ಲಿ ಏನು ಕರಿತೀರಾ ಅಂತ ಗೊತ್ತಿಲ್ಲ, ನಾವು ಇದಕ್ಕೆ ಮುಸಿಯ ಅಂತ ಕರಿತೀವಿ. ಮರದ ಮೇಲೆಲ್ಲ ಕೂತ್ಕೊಂಡಿದ್ರು, ಕೆಳಗಡೆನೂ ಕೂತ್ಕೊಂಡಿದ್ರು. ಅವು ತನ್ನ ಪಾಡಿಗೆ ತಾವು ಆಟ ಆಡಿಕೊಂಡು ನೀರು ಕುಡ್ಕೊಂಡು ಖುಷಿ ಖುಷಿಯಾಗಿದ್ವು. ಇಲ್ಲಿ ಹೋದಾಗ ಯಾವುದೇ ಕಾರಣಕ್ಕೂ ಪ್ರಾಣಿಗಳಿಗೆ ಏನೂ ತೊಂದರೆ ಮಾಡಬೇಡಿ. ನಾನಿವಾಗ ತುಂಬ ಸಮೀಪದಲ್ಲಿ ಮುಸಿಯನ್ನು ತೋರಿಸ್ತಾ ಇದ್ದೀನಿ. ನಮ್ಮೂರಲ್ಲೇ ಇದಕ್ಕೆ ಮುಸಿಯ ಅಂತೀವಿ, ನಿಮ್ಮೂರಲ್ಲಿ ಏನು ಹೇಳ್ತೀರಾ ಅಂಥೇಳಿ. ಇದು ತುಂಬ ಪಾಪದ ಪ್ರಾಣಿ ಆಯಿತಾ. ರೋಡಲ್ಲಿ ಓಡಾಡ್ತಾಯಿದ್ರು, ಏನು ಯಾರಿಗೂ ತೊಂದರೆ ಕೊಡಲ್ಲ, ತನ್ನಷ್ಟಕ್ಕೆ ತಾನು ಆಟ ಆಡ್ಕೊಂಡಿರ್ತವೆ. ತುಂಬಾ ಮುಗ್ಧವಾದ ಪ್ರಾಣಿಗಳು ಅಂತ ಹೇಳ್ಬೋದು. ಒಂದು ದಿನದ ಟ್ರಿಪ್ಪಿಗೆ ಇದು ಹೇಳಿ ಮಾಡಿಸಿದಂಥ ಜಾಗ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಜಿಂಕೆವನ ಎಲ್ಲ ನೋಡಿಕೊಂಡು ಮುಂದೆ ಸಾಗ್ತಾ ಇದ್ದರೆ ನಮಗೆ ನಾಮದ ಚಿಲುಮೆ ಸಿಗುತ್ತೆ. ಹಾಗಂತ ಭಾರಿ ದೂರ ಹೋಗಬೇಕು ಅಂತ ಅನ್ಕೋಬೇಡಿ. ಈ ರೀತಿಯಾಗಿ ಸ್ವಲ್ಪ ಮುಂದೆ ಹೋದರೆ ಸಾಕು. ಮುಂದೆ ಹೋಗುವಾಗ ಈ ರೀತಿ ಏನು ಪ್ರತಿಮೆಗಳೆಲ್ಲ ಇಟ್ಟಿದ್ದಾರೆ, ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ, ಅಲ್ಲಿ ಬರೆದಿದ್ದಾರೆ ಕೂಡ. ಹೀಗೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ದಾರಿಲಿ ಮುಂದೆ ಬಂದರೆ ಆಯಿತು. ಹೆಚ್ಚು ದೂರ ಏನಿಲ್ಲ, ಒಂದು ಟರ್ನು ಅಲ್ಲಿ ಕಾಣ್ತಾ ಇದ್ದಿಲ್ಲ, ಅದು ದಾಟಿದರೆ ನಿಮಗೆ ಇಲ್ಲಿ ನೋಡಿ ಇಲ್ಲಿ ಗೆಸ್ಟ್ ಹೌಸ್ ಎಲ್ಲ ಸಿಗುತ್ತೆ. ಈ ರೀತಿಯಾಗಿ ಗೆಸ್ಟ್ ಹೌಸ್ ಸಮೀಪನೇ ಇದೆ ನೋಡಿ. ಈ ಕಡೆ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಹೋದರೆ ಆಯಿತು. ನೋಡಿ, ಬಂಗ್ಲೆ ಹೂವೆಲ್ಲ ನೋಡ್ತಾ ಈ ರೀತಿಯಾಗಿ ಮುಂದೆ ಹೋಗ್ಬೋದು. ಆವಾಗ ಎದುರಿಗೆ ನಿಮಗೆ ಕಾಣಿಸ್ಕೊಳ್ಳುವಂಥದ್ದೇ ನಾಮದ ಚಿಲುಮೆ.
ನೋಡಿ, ಇವಾಗ ಈ ರೀತಿಯಾಗಿ ಮಂಟಪವನ್ನು ಕಟ್ಟಿದ್ದಾರೆ ನಾಮ ಚಿಲುಮೆಗೆ. ಎಷ್ಟು ಸುಂದರವಾಗಿದೆ ಅಲ್ವಾ? ನೋಡಿ, ಇಲ್ಲಿ ಏನು ನಿಮಗೆ ಕಾಣ್ತಾ ಇದೆ ನೀರು ಹೋಗ್ತಾ ಇರೋದು, ಇದನ್ನೇ ನಾಮದ ಚಿಲುಮೆ ಅಂತ ಹೇಳ್ತಾರೆ. ಇದು ವರ್ಷದ ಮುನ್ನೂರ ಅರವತ್ತೈದು ದಿನನೂ ನೀರು ಹೀಗೇ ಹರಿತಿರುತ್ತೆ. ಯಾವಾಗಲೂ ಇದರಲ್ಲಿ ನೀರು ಕಡಿಮೆ ಆಗೋದೇ ಇಲ್ಲ. ಈ ನೀರು ಯಾವಾಗಲೂ ಈ ರೀತಿ ತುಂಬಿ ಹರಿತಾನೇ ಇರುತ್ತೆ. ಈ ನೀರು ಎದುರುಗಡೆಗೆ ಬರುತ್ತೆ ಹರಿದ್ಬಿಟ್ಟು. ನೋಡಿ, ಇಲ್ಲಿ ಈ ರೀತಿಯಾಗಿ ಬಂದಂಥ ನೀರನ್ನು ಎಲ್ಲರೂ ತೀರ್ಥರೂಪವಾಗಿ ಸ್ವೀಕಾರ ಮಾಡ್ತಾರೆ. ಆದರೆ ಈ ಸ್ಥಳಕ್ಕೆ ನಾಮದ ಚಿಲುಮೆ ಅಂತ ಹೇಗೆ ಹೆಸರು ಬಂತು ಅಂತ ನಮ್ಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ಓದ್ಕೋಬೋದು, ಅಲ್ಲಿ ಬರೆದಿದ್ದಾರೆ ಕೂಡ. ದೇವರಾಯನ ದುರ್ಗ ಬೆಟ್ಟದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ ಬಂದು ಕೆಲಕಾಲ ವನವಾಸ ಅನುಭವಿಸಿದರು ಎಂಬ ಕಥೆ ಇದೆ. ಒಂದು ದಿನ ಬೆಳಿಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದ. ಆಗ ಹಣೆಗೆ ತಿಲಕವಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳಹೊಕ್ಕು ರಂಧ್ರವಾಗಿ ನೀರಿನ ಬುಗ್ಗೆ ಚಿಮ್ಮಿತು. ಈ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಈ ಪ್ರದೇಶ ನಾಮದ ಚಿಲುಮೆ ಎಂದು ಪ್ರಖ್ಯಾತವಾಯಿತು. ಈ ರೀತಿಯಾಗಿ ಅವರು ವನವಾಸಕ್ಕೆ ಬಂದಾಗ ರಾಮದೇವರು ಬಿಟ್ಟಂತಹ ಬಾಣದಲ್ಲಿ ಚಿಮ್ಮಿತು ಅನ್ನೋ ಐತಿಹಾಸಿಕ ಕಥೆ ಇದೆ. ನಾವು ಕೂಡ ಆ ನೀರನ್ನು ತೀರ್ಥವಾಗಿ ಸ್ವೀಕಾರ ಮಾಡಿದ್ವಿ. ನೀರು ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ತುಂಬ ಸುಂದರವಾದ ವಾತಾವರಣ ಕೂಡ ಇದೆ. ಈ ರೀತಿಯಾಗಿ ನಾವು ನಾಮದ ಚಿಲುಮೆಯನ್ನು ನೋಡಿಕೊಂಡು ಈ ಕಡೆ ಕೂತ್ಕೊಳ್ಳೋಕೆ ಜಾಗ ಇದೆ, ಅಲ್ಲಿ ಆರಾಮಾಗಿ ಕೂತ್ಕೊಂಡು ಬಿಟ್ಟು ಬರ್ಬೋದು. ಈ ರೀತಿಯಾಗಿ ನಮ್ಮ ಕಡೆ ಇದನ್ನು ಹಾಸು ಬಂಡೆ ಅಂತಾರೆ. ಇಲ್ಲಿ ಆರಾಮಾಗಿ ವಿಶ್ರಾಂತಿ ಪಡೆದು ಬರ್ಬೋದು. ಇಲ್ಲಿನ ವಾತಾವರಣ ಕೂಡ ಅಷ್ಟೇ ತುಂಬಾ ಖುಷಿ ಕೊಡುತ್ತೆ. ಮಕ್ಕಳನ್ನೆಲ್ಲ ಇಂಥ ಸ್ಥಳಕ್ಕೆ ಖಂಡಿತವಾಗ್ಲೂ ಕರೆದುಕೊಂಡೋಗಿ ಅವರಿಗೆ ಹಿಂದಿನ ಸ್ಥಳ ಪುರಾಣ, ಕತೆ, ಇತಿಹಾಸ ಎಲ್ಲ ತಿಳಿಯುತ್ತೆ. ಹಾಗೆ ಜೊತೆಗೆ ಸಂತೋಷ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ದೇವರಾಯನ ದುರ್ಗ ಇದೆ. ಅದೇನು ಹೆಚ್ಚು ದೂರ ಇಲ್ಲ ರೀ, ಹೆಚ್ಚು ಕಮ್ಮಿ ಇಲ್ಲಿಂದ ಏಳು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇನೆಯ. ಇಲ್ಲಿಗೆ ಬಂದವರು ದೇವರಾಯನ ದುರ್ಗಕ್ಕೂ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಹಾಗೆಯೇ ಇಲ್ಲಿಗೆ ಬಂದರೆ ದೇವರಾಯನ ದುರ್ಗ ಬೆಟ್ಟಕ್ಕೂ ಹೋಗ್ಬೋದು. ಅದು ಕೂಡ ತುಂಬ ಪುರಾಣ ಪ್ರಸಿದ್ಧವಾದ ಸ್ಥಳ, ಹಾಗೆ ತುಂಬ ಸುಂದರವಾದ ಸ್ಥಳ. ಖಂಡಿತ ಅಲ್ಲಿಗೆ ಹೋಗೋದು ತಪ್ಪಿಸ್ಕೋಬೇಡಿ. ಇದು ಬೆಂಗಳೂರಿಂದ ಕೇವಲ ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗೆ ತುಮಕೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿಂದ ದೇವರಾಯನ ದುರ್ಗಕ್ಕೆ ಇನ್ನೊಂದು ಏಳು ಕಿಲೋಮೀಟ್ರು ಅಷ್ಟೇ. ಆರಾಮಾಗಿ ಒಂದಿನ ಟ್ರಿಪ್ಪು ಮಾಡ್ಕೊಂಡು ಬರ್ಬೋದು. ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ ರೀ. ಎಲ್ಲರಿಗೂ ಶುಭವಾಗಲಿ.